ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೊಸ ವರ್ಷಾಚರಣೆಗೆ ಬ್ರೇಕ್ ಹಾಕಲು ಚಿಂತನೆ ನಡೆಸಲಾಗಿದೆ. ಚಿಕ್ಕಬಳ್ಳಾಪುರ ಎಸ್ಪಿ ಜಿಕೆ ಮಿಥುನ್ ಕುಮಾರ್ ನಂದಿ ಬೆಟ್ಟದ ತಪ್ಪಲಲ್ಲಿರುವಂತಹ ರೆಸಾರ್ಟ್ಗಳಲ್ಲಿ ಹೊಸ ವರ್ಷದಂದು ಡಿಜೆ ಪಾರ್ಟಿ ಆಯೋಜನೆ ಮಾಡದಂತೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ನಂದಿ ಬೆಟ್ಟದಲ್ಲಿ ಸೆಕ್ಷನ್ 144 ಜಾರಿ ಮಾಡಲು ಚಿಂತಿಸಿದ್ದು, ರೆಸಾರ್ಟ್ಗಳಲ್ಲಿ ಎಂದಿನಂತೆ ರೂಮ್ ಬುಕ್ಕಿಂಗ್ಗೆ ಮಾತ್ರ ಅವಕಾಶ ಇರಲಿದೆಯಂತೆ. ಇನ್ನುಳಿದಂತೆ ರೂಮ್ನಿಂದ ಹೊರಬಂದು ಪಾರ್ಟಿ ಮಾಡೋ ಯುವಕರಿಗೆ ಎಚ್ಚರಿಕೆ ಕೂಡ ಕೊಟ್ಟಿರುವಂತದ್ದು. ಮತ್ತೊಂದು ಕಡೆ ಪಾರ್ಟಿ ಮಾಡೋ ಹಾಗಿಲ್ಲ ಅಂತ ಮಿಥುನ್ ಕುಮಾರ್ ಖಡಕ್ಕಾಗಿ ಹೇಳಿಕೆ ನೀಡಿದ್ದಾರೆ.
ಗೊತ್ತಿರೋ ಹಾಗೆ ನಂದಿ ಬೆಟ್ಟನ 3 ದಿನಕ್ಕೆ ನಾವು ನಿಷೇಧ ಮಾಡಿದ್ದೀವಿ. ಯಾವುದೇ ಪಬ್ಲಿಕ್ ಮೂವ್ಮೆಂಟ್ ಅಲ್ಲಿ ಇರೋದಿಲ್ಲ 30, 31 ಮತ್ತು 1ನೇ ತಾರೀಕು. ಅದೇ ನಿಟ್ಟಿನಲ್ಲಿ ಸ್ವಲ್ಪ ನಂದಿ ಏರಿಯಾದಲ್ಲಿ ಅಲ್ಲಿ ರೆಸ್ಟೋರೆಂಟ್ಸು, ಹೋಟೆಲ್ಸು ಎಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನೈಟು ಅನ್ನೆಸೆಸರಿ ಜನ ಬರೋದು ಎಲ್ಲನೂ ಪ್ರತಿ ವರ್ಷ ಆಗ್ತಾಯಿತ್ತು. ಅದಕ್ಕೆ ಈ ವರ್ಷ ನಾವು ಬೆಂಗಳೂರು ರೂರಲ್ ಜಿಲ್ಲೆ ಜೊತೆಗೆ ಒಂದು ಜಾಯಿಂಟ್ ಮೀಟಿಂಗ್ ಮಾಡಿದ್ದೀವಿ. ಅಲ್ಲಿ ಎಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದೀವಿ. 17ನೇ ತಾರೀಕು ಗೌರ್ಮೆಂಟ್ ಆಫ್ ಕರ್ನಾಟಕ ಏನು ಗೈಡ್ಲೈನ್ಸ್ ಕೊಟ್ಟಿತ್ತು ಅದನ್ನು ಪಾಲನೆ ಮಾಡಬೇಕು ಅಂತಂದು. ಅದರಲ್ಲಿ ಏನಿದೆ ಅಂತಂದರೆ ಎಂದಿನಂತೆ ಹೋಟೆಲ್ಲು ಮತ್ತು ರೆಸ್ಟೋರೆಂಟ್ಸು ನಡೀಬೋದು. ಯಾವುದೇ ರೀತಿ ಎಕ್ಸ್ಟ್ರಾ ಪಾರ್ಟಿನ ಆಯೋಜನೆ ಮಾಡೋದಾಗಿರಲಿ ಅಥವಾ ಹೊರಗಡೆ ಪಬ್ಲಿಕ್ ಪ್ಲೇಸಸ್ನಲ್ಲಿ ಏನೋ ಒಂದು ಅರೇಂಜ್ ಮಾಡೋದು, ಆರ್ಗನೈಸ್ ಮಾಡೋದು ಯಾವುದೇ ರೀತಿ ಅಲೌಡ್ ಇಲ್ಲ ಅಂತಂದು ಹೇಳಿದ್ದೀನಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಇಲ್ಲ ಸರ್, ನೀವು ಏನು ಹೇಳಿದ್ದೀರಿ we will follow it ಅಂತಂದು ಈಗ they have.